ಸಿರಿ ತುಂಬಿದ ಹರಿವದನೆ, ವೈಕುಂಠ ವಾಸನ ಹೃದಯ ಸಿಂಹಾಸನವನ್ನೇ ಅಲಂಕರಿಸಿದ ಮಹಾಲಕ್ಷ್ಮಿಗೆ ಈ ಸೂರ್ಯಪುತ್ರನ ಪ್ರಣಾಮಗಳು.
ಯಾರು? ಛಾಯಾಸುತ, ತ್ರಿಮೂರ್ತಿಗಳನ್ನು ತಟಸ್ಥಗೊಳಿಸಿದ ಮಹಾನುಭಾವ. ಬಾ ಮಗು, ಇದು ಈ ನನ್ನ ಅಷ್ಟ ಐಶ್ವರ್ಯವುಳ್ಳ ಈ ಪೀಠವನ್ನು ಸ್ವೀಕರಿಸು.
ಅಷ್ಟೈಶ್ವರ್ಯದ ಪೀಠ ತಾಯಿ, ಈ ಛಾಯಾನಂದನನು ಅದ್ಯಾವುದನ್ನು ಇಷ್ಟಪಡುವುದಿಲ್ಲವೆಂದು ನಿನಗೆ ತಿಳಿಯದೇನು? ಆದಿರಲಿ, ನಾನು ನಿಮ್ಮಲ್ಲಿಗೆ ಬಂದಿರುವುದು ಒಂದು ವಿಚಾರವನ್ನು ಚರ್ಚಿಸಲು.
ಏನು? ನನ್ನಲ್ಲಿ ಏನೋ ಕೇಳಲು ಬಂದಿರುವೆಯಾ? ಏನು ಬೇಕು ಕೇಳು. ಸಿರಿ ಬೇಕಿ, ಸಂಪತ್ತು ಬೇಕಿ, ಅಥವಾ ಪದವಿ ಬೇಕಿ? ಕೇಳು, ಕೊಡಲು ಈ ಸಿರಿದೇವಿಯು ಸಿದ್ಧಳಾಗಿರುವಳು.
ತಾಯಿ, ಅದಾವುದರ ಅವಶ್ಯಕತೆ ನನಗಿಲ್ಲ. ನಿನ್ನಿಂದ ಭಕ್ತಿಗೆ ಭಂಗವಾಗಿರುವುದು ಅದು ನಿವಾರಣೆಯಾಗಬೇಕಷ್ಟೇ.
ಏನು? ನನ್ನಿಂದ ನಿನ್ನ ಭಕ್ತಿಗೆ ಭಂಗ ಬಂದಿರುವುದೇ? ಅದಕ್ಕೆ ನಾನೇನು ಮಾಡಬೇಕು ರವಿಸುತ್ತಾ?
ಇದರಲ್ಲಿ ಪರಿಹಾಸವೇನು ಬಂತು ತಾಯಿ? ನೀನು ಇಂದು ಮುಂದರಿಯದೆ ಆ ಮಾನವರಿಗೆ ನಿನ್ನ ಕೃಪಾ ಕಟಾಕ್ಷವನ್ನು ನೀಡಿರುವಂತೆ ಇದರಿಂದ ಆ ಭೂಲೋಕದ ಮಾನವರು ದುರಂಕಾರದಿಂದ ಬರೆಯುತ್ತಿರುವರು.
ಅದಕ್ಕೆ ನಾನೇನು ಮಾಡಬೇಕು?
ಮಾಡುವುದಿಷ್ಟ ತಾಯಿ, ನೀನು ನೀಡಿರುವ ಕೃಪಾ ಕಟಾಕ್ಷವನ್ನು ಹಿಂತೆಗೆದುಕೊಳ್ಳಬೇಕಷ್ಟೇ.
ಏನು? ಮಾತು ಕೊಡುವುದು, ಕೊಟ್ಟ ಮಾತನ್ನು ಹಿಂದಕ್ಕೆ ತೆಗೆದುಕೊಳ್ಳುವುದು, ಅದು ಪಾಮರರಿಗೆ ಯೋಗ್ಯವಾದ ಕೆಲಸವಯ್ಯ, ನಮ್ಮಂತ ದೇವತೆಗಳಿಗಲ್ಲ. ಅದಿರಲಿ, ನಿನಗೇಕೆ ಮಾನವರ ಮೇಲೆ ಇಷ್ಟೊಂದು ಕ್ರೂರದೃಷ್ಟಿ? ನೀನು ಎಷ್ಟೇ ಹೇಳಿದರೂ ಕೊಟ್ಟ ಮಾತನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ.
ಸಾಧ್ಯವಿಲ್ಲ ತಾಯಿ, ಹೇಳುತ್ತಿರುವುದು ಯಾರೆಂದು ಗೊತ್ತು ತಾನೇ?
ಅರ್ಥ ಮಾಡಿಕೊಳ್ಳು ಮತಿಹೀನಳೇ ಈ ಮಹಾಲಕ್ಷ್ಮಿ. ನಾನು ಯಾರು? ಲೋಕಮಾತೆ.
ಲೋಕಮಾತೆ? ನೀನು ಲೋಕಮಾತೆ ಆದರೆ ನಾನು ಲೋಕರಕ್ಷಕರನ್ನೇ ಕಲ್ಲಡಗೋಸಿರುವನು. ಇದು ನಿನಗೆ ಗೊತ್ತು ತಾನೇ?
ಏನು? ಲೋಕಾಧಿಪತಿಗಳನ್ನು ತಟಸ್ಥಗೊಳಿಸಿದ ಮಾತ್ರಕ್ಕೆ ನೀನೇನು ಲೋಕಾಧಿಪತಿಯೇ? ಸಾಕು ಮಾಡು ಈ ನಿನ್ನ ಸೊಕ್ಕಿನ ನುಡಿಗಳನ್ನು.
ತಾಯಿ, ಮಿದು ಮೀರುತ್ತಿದ್ದ ನಿನ್ನ ದರ್ಪದ ನುಡಿಗಳು. ನೀನು ಈ ಕಾರ್ಯಕ್ಕೆ ಒಪ್ಪದಿದ್ದರೆ ನಾನು ಕ್ರೂರನಾಗಿ ನಿನಗೆ ಎದುರಾಗಿ ನಿಲ್ಲಬೇಕಾಗುವುದು. ಎಚ್ಚರ!
ಶನಿ ರಾಜ, ನನ್ನ ಸಲುವಾಗಿ ನಿಲ್ಲಬೇಡ, ಪರಿಣಾಮ ನೆಟ್ಟಗಾಗುವುದಿಲ್ಲ. ಸುಮ್ಮನೆ ಹೊರಟು ಹೋಗು.
ಮಾತೆ, ನೀನು ನನ್ನನ್ನು ಇಷ್ಟೊಂದು ಹೀಯಾಳಿಸುತ್ತಿರುವೆಯಾ? ನಾನಿದನ್ನು ಸಹಿಸಲಾರೆ. ಇದುವರೆಗೂ ಮಾತೃ ಸ್ವರೂಪಳೆಂದು ಸುಮ್ಮನಿದ್ದೆ, ನಾನಿನ್ನು ತಡೆಯಲಾರೆ. ನೀನು ಮೊದಲೇ ಚಂಚಲೆ, ನಿಲ್ಲಲು ನೆಲೆಯಲ್ಲ, ಕೂರಲು ಸ್ಥಳವಿಲ್ಲ. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಸಂಚರಿಸುವುದೇ ನಿನ್ನ ಮೂಢ ಬುದ್ಧಿ. ಕೆಲವರನ್ನು ಭಿಕ್ಷೆ ಬೇಡಿಸುವೆ, ಇನ್ನು ಕೆಲವರನ್ನು ಸುಖದ ಸುಪ್ಪತ್ತಿಗೆ ಮೇಲೆ ತೇರಿಸುವೆ. ಅಂದ ಮೇಲೆ ನೀನೆಷ್ಟರ ಮಟ್ಟಿಗೆ ದೊಡ್ಡವಳು?
ಶನಿ ರಾಜ, ರೋಮ ಸಮುದ್ರನ ಕುಮಾರಿ ನಾನು. ನಿನಗೆ ಕೋಪ ಬಂದ ಮಾತ್ರಕ್ಕೆ ನಾನು ಶ್ರೇಷ್ಠನಿ? ಅದೆಂದಿಗೂ ಸಾಧ್ಯವಿಲ್ಲ. ಸುಮ್ಮನೆ ನನ್ನ ಮಾತನ್ನು ಕೇಳು.
ಮಾತೆ, ನನ್ನ ಕೋಪ ಮಾತ್ರಕ್ಕೆ ಸುರಗರುಡ ಗಂಧರ್ವರ ಯಕ್ಷ ಕಿನ್ನರರ ತಲ್ಲಣಗೊಳ್ಳುವನೆಂದರೆ ನಾನಿಲ್ಲದಿದ್ದರೆ ಭಕ್ತಿಗೆ ನೆಲೆ ಇಲ್ಲ, ಇದು ಬಲ್ಲೆಯ?
ರೋಮ ಸಮುದ್ರನ ಕುಮಾರಿ ನಾನು, ಸರಿಸಮನಾರು ಧರೆಯೊಳಗೆ. ರೋಮ ಸಮುದ್ರನ ಕುಮಾರಿ ನಾನು, ಸರಿಸಮನಾರು ಧರೆಯೊಳಗೆ. ಸುರನರ ಕಿನ್ನರ ಕಿಂಪುರುಷರೆಲ್ಲರೂ, ಸುರನರ ಕಿನ್ನರ ಕಿಂಪುರುಷರೆಲ್ಲರೂ ಪರಿಪರಿಯಿಂದಲೇ ಕೊಂಡಾಡುವರು, ಪರಿಪರಿಯಿಂದಲೇ ಕೊಂಡಾಡುವರು. ರೋಮ ಸಮುದ್ರನ ಕುಮಾರಿ ನಾನು, ಸರಿಸಮನಾರೋ ಜಗದೊಳಗೆ, ಸರಿಸಮನಾರೋ ಜಗದೊಳಗೆ, ಸರಿಸಮನಾರೋ ಜಗದೊಳಗೆ.
ಹರಿಸದಿ ಎನ್ನದೆ ನಿನ್ನಯ ದರ್ಪ ಅಡಗಿಸಿ ಬಿಡುವೆನು ಧರೆಯೊಳಗೆ.
ಹ?
ಹರಿಸದಿ ಎನ್ನದೆ ನಿನ್ನಯ ದರ್ಪ ಅಡಗಿಸಿ ಬಿಡುವೆನು ಜಗದೊಳಗೆ. ಜಗದೊಳು ಎನ್ನಯ ಶಕ್ತಿಯ ತಡೆಯಲು, ಜಗದೊಳು ಎನ್ನಯ ಶಕ್ತಿಯ ತಡೆಯಲು ಬಲವುಂಟೆ ಈ ಜಗದೊಳಗೆ, ಬಲವುಂಟೆ ಈ ಜಗದೊಳಗೆ, ಬಲವುಂಟೆ ಈ ಜಗದೊಳಗೆ. ಮಹಾಲಕ್ಷ್ಮಿಯೇ, ನಿನ್ನಯ ಗರ್ವ ಉರಿಯುತ್ತ ಬಿಡಲಿ ಈ ಜಗದೊಳಗೆ.
ಮಹಾಲಕ್ಷ್ಮಿಯೇ, ನಿನ್ನಯ ಗರ್ಭ ಮುರಿಯದ ಬಿಡನೆ ಈ ಜಗದೊಳಗೆ. ನಿಧಿಯತ್ತ ವಿಧಿಯತ್ತ, ನಿಧಿಯತ್ತ ವಿಧಿಯತ್ತ, ತೋರದ ಬಿಡನೆ ಜಗದೊಳಗೆ, ತೋರದ ಬಿಡನೆ ಜಗದೊಳಗೆ, ತೋರದ ಬಿಡನೆ ಜಗದೊಳಗೆ. ಮಹಾಲಕ್ಷ್ಮಿ, ನನ್ನ ಕೋಪ ಮಾತ್ರಕ್ಕೆ ಸರ್ವಲೋಕಗಳನ್ನೇ ತಲ್ಲಣಗೊಳಿಸಿರುವೆನೆಂದರೆ ಇಡೀ ಬ್ರಹ್ಮಾಂಡಕ್ಕೆ ನಾನೇ ದೊಡ್ಡವನು.
ನಾನಿಲ್ಲದಿದ್ದರೆ ಈ ಜಗತ್ತಿನಲ್ಲಿ ಎಲ್ಲೂ ಶುಭ ಕಾರ್ಯ ನಡೆಯಲಾರದು. ಆದ್ದರಿಂದ ಈ ಮಹಾಲಕ್ಷ್ಮಿ ದೊಡ್ಡವಳು.
ಅದೆಂದಿಗೂ ಸಾಧ್ಯವಿಲ್ಲ ತಾಯಿ. ಇಡೀ ಬ್ರಹ್ಮಾಂಡಕ್ಕೆಲ್ಲ ನಾನೇ ದೊಡ್ಡವನು.
ಇಲ್ಲ, ಶ್ರೀಮನ್ನಾರಾಯಣ ಧರ್ಮಪತ್ನಿಯಾದ ಈ ಮಹಾಲಕ್ಷ್ಮಿ ದೊಡ್ಡವಳು.
ಹಾಗೇನು? ಹಾಗಾದರೆ ಮೌನದಲ್ಲಿ ಮಗ್ನನಾಗಿರುವ ನಿನ್ನ ಪತಿದೇವರನ್ನೇ ಎಚ್ಚರಗೊಳಿಸು.
ಹೌದು.
ಆತನೇ ತೀರ್ಮಾನಿಸಲಿ ಈ ದರಿದ್ರಿಗೆ ಯಾರು ಹೆಚ್ಚು ಯಾರು ಕಡಿಮೆ ಎಂದು.
ಹಾ, ಹಾಗಲಿ. ಇದೇನು ಸ್ವಾಮಿ, ಇಷ್ಟೊಂದು ವಾದ ವಿವಾದಗಳಾಗುತ್ತಿದ್ದರು ತಾವು ಗಾಢ ನಿದ್ರೆಯಿರುವಲ್ಲ. ಹೇಳಿ ಸ್ವಾಮಿ, ಎದ್ದೇಳಿ ಪ್ರಾಣೇಶ್ವರ.
ದೇವಿ, ಏಕೆ, ಏನಾಯಿತು? ಓ ಸೂರ್ಯಪುತ್ರ, ಇಷ್ಟೊಂದು ಆವೇಶವೇ?
ಶ್ರೀಹರಿ, ನಾನು ನಿನ್ನ ಆಜ್ಞಾಪಾಲಕನಾದರೂ ನಿನ್ನಲ್ಲಿ ಒಂದು ಭಿನ್ನಹ.
ವಿಚಾರವೇನು ಸೂರ್ಯಪುತ್ರ?
ಜಗತ್ತಿನಲ್ಲಿ ಅಹಂಕಾರವು ಆರ್ಭಟಿಸಿ ನಿಂತಿದೆ. ಅದನ್ನು ಮಾತೆಗೆ ಎಷ್ಟೇ ವಿಧವಾಗಿ ಹೇಳಿದರೂ ಮಾತೆಯು ನನಗೆ ಸವಾಲಾಗಿ ನಿಂತಿರುವಳು. ಇದು ನ್ಯಾಯವೇ ನಾರಾಯಣ?
ದೇವಿ, ನಿನಗೆ ತಿಳಿಯದೇನಿದೆ? ಸೂರ್ಯಪುತ್ರನಿಗೆ ಅರಿವಾಗದಂತೆ ಆತನಲ್ಲಿ ಅದ್ಭುತ ಶಕ್ತಿಗಳು ಅಡಕವಾಗಿರುವವು. ನೀವಿಬ್ಬರು ಶಾಂತರಾಗಿ ನಿಮ್ಮ ವಾದವನ್ನು ಇಲ್ಲೇ ಬಿಟ್ಟು ಬಿಡಿ.
ಸ್ವಾಮಿ, ಅಷ್ಟ ಐಶ್ವರ್ಯಕ್ಕೆ ಅದೇ ದೇವತೆ ಆಗಿರುವ ಈ ಮಹಾಲಕ್ಷ್ಮಿ ಹೆಚ್ಚು ಅಥವಾ ಕ್ರೂರ ದೃಷ್ಟಿಯಿಂದ ಕಷ್ಟ ಕೊಡುವ ಈ ಶನಿ ಹೆಚ್ಚು? ಬೇಗ ತೀರ್ಮಾನವನ್ನು ಹೇಳಿ.
ನಿಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಮ್ಮಿ ಎಂದು ವಿಂಗಡಿಸಲಾಗದು. ನೀವಿಬ್ಬರು ಸಮಾನರೇ, ಶಾಂತರಾಗಿರಿ.
ಮಹಾವಿಷ್ಣು, ಈ ಉಪದೇಶದ ಮಾತುಗಳು ನನಗೆ ಬೇಕಾಗಿಲ್ಲ. ಆದರಲ್ಲೂ ಮಹಾಲಕ್ಷ್ಮಿಯು ನಿನ್ನ ಸತಿಯಲ್ಲವೇ? ಎಲ್ಲಿ ತಾನೇ ಬಿಟ್ಟುಕೊಡುವೆ ನಿನ್ನ ಸತಿಯೆಂದು? ನಿನ್ನಿಂದ ಸಾಧ್ಯವಾಗದಿದ್ದರೆ ಹೇಳು, ಬ್ರಹ್ಮಲೋಕಕ್ಕೆ ಹೋಗುವೆವು.
ಬ್ರಹ್ಮಲೋಕಕ್ಕೆ? ಆಗಲಿ, ನಡೆ ಹೋಗೋಣ.
ಜೈ.
ಸ್ವಾಮಿ, ನಾನಿನ್ನು ಹೋಗಿ ಬರುವೆನು. ನನ್ನನ್ನು ಆಶೀರ್ವದಿಸಿ ಕಳಿಸಿಕೊಡಿ.
ತಥಾಸ್ತು.
ಜೈ ಪರಮೇಶ್ವರ.